ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದೂರಾಶೀಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಸಕಲ ಯತಿ ದಾಸವರೇಣ್ಯರನ್ನ ಶ್ರದ್ಧಾಭಕ್ತಿಗಳಿಂದ ಸ್ಮರಿಸುತ್ತಾ ನಮ್ಮ ಕುಲದೈವವಾದ ಶ್ರೀ ಲಕ್ಷ್ಮೀ ಬಂಡೇರಂಗನಾಥ ಸ್ವಾಮಿಯ ಪಾದಗಳಲ್ಲಿ ಶ್ರದ್ಧಾಭಕ್ತಿಯಿಂದ ನಮಸ್ಕರಿಸಿ ಎಲ್ಲ ಕೇಳುಗ ಸಹೃದಯರಿಗೂ ಕೂಡ ವಂದಿಸುತ್ತಾ, ಫಲವಿದು ಬಾಳ್ದುದಕ್ಕೆ ಶ್ರೀ ಜಗನ್ನಾಥ ದಾಸಾರ್ಯರಿಂದ ರಚಿತವಾಗಿರುವಂತಹ ಈ ಕೃತಿಯ ನುಡಿಗಳ ಯಥಾಮತಿ ಅರ್ಥಚಿಂತನೆಯನ್ನು ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ನೋಡ್ತಾ ಬಂದಿದ್ದೇವೆ. ಇಂದು 16ನೇ ನುಡಿಯ ಮುಂದಿನ ಭಾಗವನ್ನು ನೋಡಿಕೊಂಡು ಬರೋಣ. ಒಂದು ರೂಪದೊಳಗನಂತ ರೂಪಗಳು ಪೊಂದಿಪ್ಪವು ಗುಣ ಗಣಸಹಿತ, ಹಿಂದೆ ಮುಂದೆ ಎಂದೆಂದಿಗೂ ಶ್ರೀ ಗೋವಿಂದಗೆ ಸರಿ ಮಿಗಿಲಿಲ್ಲೆಂತೆಂಬುದೇ ಫಲವಿದು ಬಾಳ್ದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳ್ದುದಕ್ಕೆ. ನಿನ್ನೆ ದಿನ ನೋಡ್ಕೊಂಡು ಬಂದು ಒಂದು ರೂಪದಲ್ಲಿ ಅನಂತ ರೂಪಗಳನ್ನು ಭಗವಂತ ಹೊಂದಿದ್ದಾರೆ, ಶ್ರೀಹರಿ ಹೊಂದಿದ್ದಾರೆ ಅಂತ. ಅದಕ್ಕೂ ಒಂದು ಉದಾಹರಣೆಯ ಸಹಿತ ನೋಡಿದ್ವು. ಅದರೊಟ್ಟಿಗೆ ಇಂದು ಇನ್ನೊಂದು ಸಾಮಾನ್ಯವಾದ ಉದಾಹರಣೆಯನ್ನು ನೋಡಿಕೊಂಡು ಬರೋಣ. ಹೇಗೆ ಒಂದು ವೃಕ್ಷಕ್ಕೆ ಕಾರಣ ಒಂದು ಬೀಜವು, ಆ ಬೀಜದಿಂದ ಒಂದು ವೃಕ್ಷ ಹುಟ್ಟಿ ಹೇಗೆ ಸಾಕಷ್ಟು ಬೀಜಗಳನ್ನು ಕೊಡುತ್ತೋ ಹಾಗೆ ಪ್ರತಿಯೊಂದು ಬೀಜವೂ ಕೂಡ ಅಷ್ಟೇ ತರಹದ ಬೀಜಗಳನ್ನು ಉತ್ಪತ್ತಿ ಮಾಡುವಂತಹ ಶಕ್ತಿಯನ್ನು ಒಳಗೊಂಡಿರುತ್ತೆ ಅಲ್ವಾ? ಹಾಗೆ ಭಗವಂತನ ಗುಣಚಿಂತನೆ ಆಗುತ್ತೆ. ಇಂತಹ ಗುಣಚಿಂತನೆಯನ್ನು ಅಥವಾ ಇಂತಹ ಗುಣಗಳನ್ನು ಹೊಂದಿರತಕ್ಕಂತಹ ಭಗವಂತ ಶ್ರೀಹರಿ, ಜಗನ್ನಿಯಾಮಕನಾಗಿರ್ತಕ್ಕಂತಹ ಶ್ರೀಹರಿ ಹಿಂದೆ ಮುಂದೆ, ಹಿಂದೆ ಅಂದರೆ ಕಳೆದ ಬಾರಿ ಇದ್ದಷ್ಟು ಈ ಬಾರಿ ಇಲ್ಲ ಅಂತ ಹೇಳ್ತಾ ಇರ್ತೇವಲ್ಲ, ಆ ಥರದಲ್ಲಿ ಅಲ್ಲ. ಹೋದ ವರ್ಷದಲ್ಲಿ ಇರುವಂತಹ ಶಕ್ತಿ ನಮಗೆ ಈ ವರ್ಷದಲ್ಲಿ ಇರೋಲ್ಲ.
ಯಾಕೆ ಅಂದರೆ ಶಕ್ತಿ ಕುಂದ್ತಾ ಇರತ್ತೆ, ಆ ಕಳೆ ಹೋಗ್ತಾ ಬರುತ್ತೆ. ಇದು ನಮ್ಮ ಶರೀರವಾದರೆ ಭಗವಂತನ ರೂಪ, ಶರೀರ, ಗುಣ ಎಲ್ಲವೂ ಕೂಡ ಅದೇ ರೀತಿಯಾಗಿರುವಂತಹ ತೇಜಸ್ಸು, ಅದೇ ರೀತಿಯಾಗಿರುವಂತಹ ಗುಣಚಿಂತನೆಯನ್ನು ಒಂದು ರೂಪದಲ್ಲಿ ಅನಂತ ರೂಪಗಳು ಕೂಡ ಅದೇ ರೀತಿಯ ವರ್ಚಸ್ಸನ್ನು ಹೊಂದಿರ್ತವೆ. ಈ ರೀತಿಯಾಗಿರುವಂತಹ ವರ್ಚಸ್ಸು ಹಿಂದಿನ ಕಲ್ಪದಲ್ಲಿಯೂ ಇತ್ತು, ಇದು ಮುಂದೆಯೂ ಹೀಗೆ ಇರುತ್ತೆ, ಈಗಲೂ ಹಾಗೆ ಇದೆ ಅಂತ. ಹಿಂದೆ ಗತವಾಗಿರ್ತಕ್ಕಂತಹ ಅನಂತಾನಂತ ಬ್ರಹ್ಮಾಂಡದಲ್ಲಿ ಆಗಲಿ ಅಥವಾ ಮುಂದೆ ಬರ್ತಕ್ಕಂತಹ ಅನಂತಾನಂತ ಬ್ರಹ್ಮಾಂಡದಲ್ಲಿಯೇ ಆಗಲಿ, ಇವು ಯಾವ ರೀತಿಯಿಂದ ನೋಡಿದ್ರೂ ಕೂಡ ಎಂದೆಂದಿಗೂ ಆದಿ ಅನಂತ ಕಾಲಕ್ಕೂ ಕೂಡ ಶ್ರೀ ಗೋವಿಂದಗೆ ಅಂದರೆ ವೇದ ಪ್ರತಿಪಾದ್ಯನಾಗಿರ್ತಕ್ಕಂತಹ ಬಿಂಬ ರೂಪಿ ಹರಿಗೆ ಸಮನಾರು ಇಲ್ಲ. ಭಗವಂತನಿಗೆ ಸರಿಸಮಾನರಾಗಿ ನಿಲ್ತಕ್ಕಂಥವರು ಯಾರೂ ಇಲ್ಲ. ಇನ್ನು ಮಿಗಿಲು, ಭಗವಂತನಿಗಿಂತಲೂ ಹೆಚ್ಚಿನ ಪಟ್ಟು ಆ ಶಕ್ತಿಯನ್ನ, ಆ ಸಾಮರ್ಥ್ಯವನ್ನ ಹೊಂದಿರತಕ್ಕಂಥವರು ಇಲ್ವೇ ಇಲ್ಲ. ಇನ್ನು ಸರಿನೇ ಇಲ್ಲ ಅಂತ ಹೇಳಿದಾಗ ಮಿಗಿಲು, ಅದಕ್ಕೂ ಅಂತ ಹೆಚ್ಚಿನವರು ಯಾರೂ ಇಲ್ಲ. ಯಾರು ಇದ್ದಾರಾ ಅಂತ ಕೇಳಿದರೆ ಅದು ಹುಚ್ಚು ಪ್ರಶ್ನೆ ಆಗತ್ತೆ ಅಲ್ವಾ? ಸಮನೇ ಇಲ್ಲ ಅಂತ ಹೇಳಿದಾಗ ಮಿಗಿಲು ಇಲ್ವೇ ಇಲ್ಲ. ಈ ರೀತಿಯಾಗಿರುವಂತಹ ಚಿಂತನೆ, ಭಗವಂತನಿಗಿಂತಲೂ ಅಧಿಕ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥವರು ಅಧಿಕರು ಯಾರೂ ಇಲ್ಲ ಅಂತಾನೆ ತಿಳಿಯುವುದೇ ಬದುಕಿದಕ್ಕೆ ಫಲ ಎನ್ನುವಂತಹದ್ದು ಇಲ್ಲಿ ದಾಸಾರ್ಯರ ತಾತ್ಪರ್ಯವಾಗಿದೆ. ಅದನ್ನು ಬಿಂಬಿಸ್ತಾ ಇದ್ದಾರೆ ಈ ನುಡಿಯಲ್ಲಿ. ಈಗ ಸಾಮಾನ್ಯವಾದ ಒಂದು ಉದಾಹರಣೆ ನೋಡೋದಾದರೆ, ಈ ವ್ಯಕ್ತಿಗಳಲ್ಲಿ ಸಮಾನರು ಆಗಿರಬಹುದು. ಉದಾಹರಣೆ ಹೇಳೋದಾದರೆ, ಒಂದು ವಿದ್ಯಾರ್ಥಿ ಅಷ್ಟೇ ಸಮಾನ ಅಂಕಗಳನ್ನು ಪ್ರತಿಯೊಂದು ವಿಷಯದಲ್ಲಿ ತೆಗೆದುಕೊಂಡಿರುವಂಥವರು ಇರ್ತಾರೆ, ಅಥವಾ ಹಾಡುಗಾರಿಕೆಯಲ್ಲಿ ಅಷ್ಟೇ ಚಂದವಾಗಿ ಹಾಡ್ತಕ್ಕಂಥವರು ಸಮಾನರಾಗಿರ್ತಾರೆ ಅಲ್ವಾ? ಅದಕ್ಕಿಂತ ಅಧಿಕರೂ ಇರಬಹುದು. ಆದರೆ ಪರಮಾತ್ಮಗೆ, ಶ್ರೀಹರಿಗೆ ಸಮನಾಗಿರ್ತಕ್ಕಂಥವರು ಯಾರೂ ಇಲ್ಲ. ಅದಕ್ಕೆ ಶ್ರೀ ರಮಾದೇವಿಯರು ಪರಮಾತ್ಮನ ಗುಣ, ರೂಪ, ಕ್ರಿಯೆಗಳ ಆದಿ ಅಂತ್ಯಗಳನ್ನು ಕಾಣದೆ ಪ್ರತಿದಿನವೂ ನೂತನತೆಯನ್ನು ಕಾಣ್ತಾ ಇದ್ದಾರೆ. ಹೀಗೆ ಒಂದು ರೂಪಗತ ಅನಂತಾನಂತ ರೂಪಗಳನ್ನು ಭಗವಂತನಲ್ಲಿ ಕಾಣ್ತಾ ಇದ್ದಾರೆ. ಅವುಗಳ ಆದಿ ಅಂತ್ಯಗಳನ್ನು ಕೂಡ ಕಾಣದೆ ಹೋಗ್ತಾ ಇದ್ದಾರೆ ಮತ್ತು ಅದರಲ್ಲಿ ಇನ್ನೊಂದು ರೂಪ ಉಪಾಸನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಹೀಗೆ ಈ ರೀತಿಯಾಗಿರುವಂತಹ ಆದಿ ಅಂತ್ಯಗಳನ್ನು ಕಾಣದೇ ಇರತಕ್ಕಂತಹ ತದ್ವತ್ ಗುಣಗಳು, ತದ್ವತ್ ಕ್ರಿಯೆಗಳು, ಯಾವುದರಲ್ಲೂ ಆದಿ ಇಲ್ಲ, ಅಂತ್ಯ ಇಲ್ಲ. ಇವು ಯಾವುದರಲ್ಲಿ ಆದ್ಯಂತಗಳನ್ನು ಅರಿಯದೆ ಉಪಾಸನೆ ಮಾಡಿದಷ್ಟು ನೂತನ ನೂತನ ಪ್ರತಿಯೊಂದು ಹೊಸ ಹೊಸ ಗುಣಗಳನ್ನೇ, ರೂಪಗಳನ್ನೇ, ಅಭೇದಗಳನ್ನು, ಸಾಕಾರಗಳನ್ನು ಕಂಡಿರ್ತಕ್ಕಂಥವರು ಇವುಗಳ ಎಲ್ಲವನ್ನ ಕ್ರಿಯೆಗಳನ್ನು, ರೂಪ ಗುಣ ಕ್ರಿಯೆಗಳನ್ನು ಕಂಡು ಅವುಗಳ ಅಂತ್ಯ ಕಾಣದೇನೆ, ಆದಿ ಎಲ್ಲಿಂದ ಪ್ರಾರಂಭವಾಯಿತು ಅನ್ನೋದನ್ನು ಕಾಣದೇನೆ ಅಷ್ಟು ಆನಂದ ಭರಿತರಾಗಿದ್ದಾರೆ ಶ್ರೀ ಮಹಾಲಕ್ಷ್ಮೀ ದೇವಿಯರು. ಅದಕ್ಕೆ ಹೇಳ್ತಾರಲ್ಲ, ಈ ಭಗವಂತನ ಕಾಲಿನ ಬೆರಳಿನ ಉಗುರಿನ ಮೇಲಿನ ಧೂಳಿನ ಕಣಗಳ ಆ ಗುಣಚಿಂತನೆಯನ್ನು ಶ್ರೀ ಮಹಾಲಕ್ಷ್ಮೀ ದೇವಿಯರು ಮಾಡ್ತಾ ಇದ್ದಾರೆ. ಅಂದರೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ, ಭಗವಂತನಿಗೆ ಅನಂತಾನಂತ ಗುಣ ರೂಪ ಕ್ರಿಯೆಗಳು ಇವೆ. ಭಗವಂತ ಒನ್ ಆ್ಯಂಡ್ ಓನ್ಲಿ, ಅವನೊಬ್ಬನೇ ಜಗನ್ನಿಯಾಮಕನು. ಅವರಿಗೆ ಸರಿ ಇಲ್ಲ, ಅವರಿಗೆ ಸಮನಾಗಿರ್ತಕ್ಕಂಥವರು ಯಾರೂ ಇಲ್ಲ, ಇನ್ನು ಅಧಿಕವಾಗಿರ್ತಕ್ಕಂಥವರು ಇದ್ದಾರೆ ಅನ್ನುವಂತಹ ಪ್ರಶ್ನೆಯೇ ಬರೋಲ್ಲ ಅಂತ. ಹೀಗಾಗಿ ಇಲ್ಲಿ ಭಗವಂತನ ಒಂದು ಗುಣಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಹಿಂದೆ ಮುಂದೆ ಎಂದೆಂದಿಗೂ ಯಾವ ಕಲ್ಪದಲ್ಲಿಯೇ ನೋಡಲಿ, ಯಾವ ರೀತಿಯಾಗಿರುವಂತಹ ಆ ಬ್ರಹ್ಮಾಂಡಗಳಲ್ಲಿಯೇ ನೋಡಲಿ, ಅಲ್ಲಿ ಎಂದೆಂದಿಗೂ ಶ್ರೀ ಗೋವಿಂದಗೆ, ಶ್ರೀ ಗೋವಿಂದಗೆ ಭಗವಂತನ ಚಿಂತನೆಯನ್ನು ಮಾಡುವಾಗ ಇವತ್ತಿಗೂ ಶ್ರೀ ಮಹಾಲಕ್ಷ್ಮೀ ದೇವಿಯರನ್ನೇ ಮೊದಲು ಮಾಡಿಕೊಂಡು ಮಾಡಲೇಬೇಕು. ಲಕ್ಷ್ಮೀ ಬಂಡೇ ರಂಗನಾಥ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ ಪ್ರಸನ್ನ ಅಲ್ವಾ, ರಮಾದೇವಿಯರನ್ನೇ ಮೊದಲು ಮಾಡಿಕೊಂಡು ಶ್ರೀಹರಿಯ ಚಿಂತನೆ ಮಾಡಿದಾಗ ಶ್ರೀಹರಿಗೂ ಸಮಾಧಾನವಾಗುತ್ತೆ, ಪ್ರೀತಿಯಾಗತ್ತೆ. ಅಷ್ಟು ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಹೃದಯದಲ್ಲಿಯೇ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥವರು ಶ್ರೀಹರಿ ಅಲ್ವಾ. ಹಾಗಾಗಿ ಅವರೊಟ್ಟಿಗೇನೆ ಚಿಂತನೆ ಮಾಡಬೇಕು ಅನ್ನೋದಕ್ಕಾಗಿ ಇಲ್ಲಿ ಶ್ರೀ ಗೋವಿಂದಗೆ, ಶ್ರೀ ರಮಾದೇವಿಯರನ್ನೇ ಮೊದಲು ಮಾಡಿಕೊಂಡು ಇರುವಂತಹ ಗೋವಿಂದಗೆ ಸರಿ ಮಿಗಿಲಿಲ್ಲ. ಇನ್ನು ಗೋವಿಂದ ಅನ್ನುವಂತಹ ಹೆಸರೇ ಆ ರೀತಿಯಾಗಿದೆ. ಗೋವಿಂದ, ಈ ಗೋವು ಅಂದರೆ ನಾವು ಅಂದ್ಕೊಂಡಿದ್ದೇವೆ ಗೋವು ಅಂದರೆ ಆಕಳು. ಈ ಅಮರಕೋಶದಲ್ಲಿ ಗೋ ಎನ್ನುವುದಕ್ಕೆ ನಾನಾರ್ಥಗಳಿವೆ. ಏನೇನು? ಗೋ ಅನ್ನುವಂತಹ ಶಬ್ದಕ್ಕೆ ಸ್ವರ್ಗ, ಎತ್ತು, ಚಂದ್ರ, ಮಾತು, ಭೂಮಿ, ದಿಕ್ಕು, ಆಕಳು, ಈ ರೀತಿಯಾಗಿರುವಂತಹ ಅರ್ಥಗಳು ಉಂಟು ಅಮರಕೋಶದಲ್ಲಿ. ಹಾಗಾಗಿ ಇವೆಲ್ಲವುಗಳಿಗೆ ಆಯಾ ಶಕ್ತಿಗಳನ್ನು, ಆಯಾ ತೇಜಸ್ಸನ್ನು ಕೊಡ್ತಕ್ಕಂಥವರು ಯಾರು? ಅವರೇ ಶ್ರೀಹರಿ, ಶ್ರೀಮನ್ನಾರಾಯಣ. ಆದ್ದರಿಂದ ಈ ಗೋವಿಂದ ಕೊಡುವವರು, ಗೋವಿಂದ ಇವೆಲ್ಲವುಗಳಿಗೆ ಕೊಡುವವರು. ಏನು ಕೊಡುವವರು? ಅದು ಆಯಾ ವಸ್ತುಗಳಲ್ಲಿ, ಅಂದರೆ ಸ್ವರ್ಗ, ಎತ್ತು, ಚಂದ್ರ, ಭೂಮಿ ಅಂತ ಏನು ಹೇಳದ್ನಲ್ಲ, ಆ ಎಲ್ಲವುಗಳಿಗೆ ಶಕ್ತಿಯನ್ನು, ತೇಜಸ್ಸನ್ನು ಕೊಡ್ತಕ್ಕಂಥವರು ಶ್ರೀಹರಿ. ಗೋವಿಂದಗೆ ಸರಿ ಮಿಗಿಲಿಲ್ಲ. ಹೀಗೆ ತನ್ನನ್ನು ಈ ಎಲ್ಲ ವಸ್ತುಗಳಿಗೆ ವಿಂದ್ಯತೆ ಕೊಡುವವರು, ಏನು ಕೊಡುವವರು? ಆ ತೇಜಸ್ಸನ್ನು, ಶಕ್ತಿಯನ್ನು ಕೊಡ್ತಕ್ಕಂಥವರು ಯಾರು? ಅವರೇ ಗೋವಿಂದ ಎನ್ನುವಂತಹ ಅರ್ಥದಲ್ಲಿ, ಇವರಿಗೆ ಸರಿ ಮಿಗಿಲಿಲ್ಲ ಅನ್ನುವಂತಹ ಅರ್ಥದಲ್ಲಿ ನಾವು ಚಿಂತನೆ ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನಮಗೆ ಫಲ. ಏನು ಫಲ? ಆಮುಷ್ಮಿಕ ಫಲ ಇದೆ. ಫಲ ಇದು ಬಾಳ್ದುದಕ್ಕೆ ಎನ್ನುವಂತಹ ಚಿಂತನೆಯನ್ನು ನಾವು ಮಾಡಬೇಕಾಗಿದೆ. ಹೀಗೆ ಈ ಹಿಂದೆ ಹೋದ ಕಲ್ಪಗಳೆಲ್ಲಾಗಲಿ, ಈಗ ಮುಂದೆ ನಡೀತಕ್ಕಂತಹ ಕಲ್ಪಗಳಲ್ಲಾಗಲಿ, ಅಥವಾ ಇನ್ನು ಮುಂದೆ ಬರ್ತಕ್ಕಂತಹ ಕಲ್ಪಗಳಲ್ಲಿಯೇ ಆಗಲಿ, ಇಂದು ನಡೀತಕ್ಕಂತಹ ಕಲ್ಪಗಳಲ್ಲಿಯೇ ಆಗಲಿ, ಈ ಎಲ್ಲ ಕಲ್ಪಗಳಲ್ಲಿ ಶ್ರೀ ಗೋವಿಂದಗೆ ಸಮನಾದವರು ಯಾರೂ ಇಲ್ಲ. ಶ್ರೀ ರಮಾದೇವಿಯರನ್ನೇ ಮೊದಲು ಮಾಡಿಕೊಂಡು ಬ್ರಹ್ಮಾದಿಗಳು ಕೂಡ ಭಗವಂತನ ದಾಸರಾಗಿದ್ದಾರೆ, ದಾಸರು ಅಂತ ತಿಳಿಬೇಕು. ಶ್ರೀಹರಿಗೆ ಸಮರು ಯಾರೂ ಇಲ್ಲ, ಅಧಿಕರಂತೂ ಇಲ್ಲವೇ ಇಲ್ಲ. ಇದನ್ನು ಕೇಳೋದು ಸಮರೇ ಇಲ್ಲ ಅಂತ ಹೇಳಿದ್ಮೇಲೆ ಅಧಿಕಾರೂ ಇದ್ದಾರೆ ಅಂತ ಕೇಳುವ ಪ್ರಶ್ನೆ ಅದು ಹುಚ್ಚುತನದ ಪ್ರಶ್ನೆ ಆಗತ್ತೆ. ಹೀಗೆ ಈ ರೀತಿಯಾಗಿ ತಿಳಿಯುವುದೇ ಫಲವಿದು ಬಾಳ್ದುದಕ್ಕೆ ಎಂದು ದಾಸಾರ್ಯರು ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಒಂದು ರೂಪದೊಳಗನಂತ ರೂಪಗಳು ಪೊಂದಿಪ್ಪವು ಗುಣಗಣ ಸಹಿತ, ಹಿಂದೆ ಮುಂದೆ ಎಂದೆಂದಿಗೂ ಶ್ರೀ ಗೋವಿಂದಗೆ ಸರಿ ಮಿಗಿಲಿಲ್ಲೆಂತೆಂಬುದೇ ಶ್ರೀಹರಿ ಸರ್ವೋತ್ತಮರು ಎನ್ನುವಂತಹ ಚಿಂತನೆಯನ್ನು ಇಲ್ಲಿ ಶ್ರೀ ದಾಸಾರ್ಯರು ನಮಗೆ ಕೊಡ್ತಾ ಇದ್ದಾರೆ. ಇಂದಿನ ಚಿಂತನೆಯನ್ನು ಶ್ರೀ ದಾಸಾರ್ಯರ ಅಂತರ್ಯಾಮಿಯಾಗಿರುವಂತಹ ಶ್ರೀಹರಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ನಾಳೆ ಮತ್ತೆ ಮುಂದಿನ ನುಡಿಯೊಂದಿಗೆ ಭೇಟಿಯಾಗ್ತೇನೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನು ಶ್ರೀಹರಿಯಲ್ಲಿ ಸಮರ್ಪಣೆ ಮಾಡೋಣ. ಪತಿ ಅಂತರ್ಗತ, ಸಮಸ್ತ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಂದೇನದೋ ಸ್ವಾಮಿ, ಸಕಲವೂ ನಿಮ್ಮದೇ. ನಾಹಂ ಕರ್ತ ಹರಿಕರ್ತ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ.